ವಿಧವೆ ಸೊಸೆಯ ಸಂಬಂಧ. ರಾಗಿಣಿಯನ್ನು ನೋಡಲು ಕೆಲವರು ಬಂದಾಗ ಅವಳ ಅಮ್ಮ ಬಗೆ ಬಗೆಯ ತಿಂಡಿಗಳನ್ನು ಮುಂದೆ ಇಟ್ಟರು. ಆಗ ರಾಗಿಣಿಯ ಅತ್ತಿಗೆ ಮಕ್ಕಳು ತಿಂಡಿಯನ್ನು ನೋಡಿ ತಿನ್ನಲು ಕೇಳಬಾರದು ಎಂದು ಅವರನ್ನು ಕೋಣೆಗೆ ಕರೆದುಕೊಂಡು ಹೋದಳು. ಏಕೆಂದರೆ ಅತ್ತೆ ಅವರಿಗೆ ಒಣರೊಟ್ಟಿ ಬಿಟ್ಟು ಬೇರೇನೂ ಕೊಡುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಅತಿಥಿಗಳು ತಮ್ಮ ವಿಧವೆ ಸೊಸೆಯನ್ನು ಭೇಟಿ ಮಾಡಿಸಿ ಎಂದರು. ಅವರು ಮುಂದೆ ಬಂದಾಗ ಮಕ್ಕಳು ತಿಂಡಿಯ ಮೇಲೆ ಮುಗಿಬಿದ್ದರು. ಆಗ ಅವರು, ನಿಮ್ಮ ಸೊಸೆಯ ಸಂಬಂಧ ನಮಗೆ ಇಷ್ಟವಾಗಿದೆ ಮತ್ತು ನಾವು ಅವಳಿಗೆ ಬಾಳ್ವೆ ನೀಡಿ ಮಕ್ಕಳನ್ನು ಕೂಡ ಕರೆದುಕೊಂಡು ಹೋಗುತ್ತೇವೆ ಎಂದರು. ಅತ್ತೆ ಇದನ್ನು ಕೇಳಿದಾಗ. ಬೇಗ ಬೇಗ ಎಲ್ಲರೂ ಕೈ ಓಡಿಸಿ, ಬೇಗ ಅಡುಗೆ ತಯಾರಿಸಿ, ಸ್ವಚ್ಛತೆಯ ವ್ಯವಸ್ಥೆ ನೋಡಿ ಆಗಿದೆಯೋ ಇಲ್ಲವೋ. ರಾಗಿಣಿಯ ತಾಯಿ ಗಲಿಬಿಲಿಗೊಂಡಿದ್ದರು. ಆದರೆ ಅತ್ತಿಗೆ ಮತ್ತು ಅವಳ ಚಿಕ್ಕ ತಂಗಿ ವೇಗವಾಗಿ ಕೆಲಸ ಮಾಡುತ್ತಿದ್ದರು ಮತ್ತು ಸ್ವಚ್ಛತೆಯಲ್ಲಿ ನಿರತರಾಗಿದ್ದರು. ಅಡುಗೆ ಮನೆಯಲ್ಲಿ ಬಗೆ ಬಗೆಯ ತಿಂಡಿಗಳು ತಯಾರಾಗುತ್ತಿತ್ತು. ಈ ಮಧ್ಯೆ ರಾಜು ಬಾಗಿಲಿನಿಂದ ಇಣುಕಿದ. ಅಮ್ಮ, ಒಂದು ಮಾತು ಕೇಳಲಾ ಎಂದು ಅವನು ತನ್ನ ತಾಯಿಗೆ ಹೇಳಿದ. ರಾಗಿಣಿಯ ಅತ್ತಿಗೆ, ಅವಳ ಹೆಸರು ಅನಾಮಿಕಾ, ಸ್ವಚ್ಛ ಮಾಡುವ ಬಟ್ಟೆಯನ್ನು ಇಟ್ಟು ತಕ್ಷಣ ತನ್ನ ಮಗನ ಬಳಿಗೆ ಹೋದಳು. ಹೌದು ಮಗ, ಏನಾಯ್ತು? ಅಮ್ಮ, ಎಂತಹ ರುಚಿಯಾದ ಆಹಾರದ ಸುಗಂಧ ಬರುತ್ತಿದೆ ಅಲ್ವಾ, ಸ್ವಲ್ಪ ಊಟ ಕೊಡು ಎಂದು ರಾಜು ತುಟಿಗಳ ಮೇಲೆ ನಾಲಿಗೆ ಆಡಿಸುತ್ತಾ ಹೇಳಿದ. ಆಗ ಅನಾಮಿಕಾ ತಲೆ ತಗ್ಗಿಸಿದಳು. ಮಗನೇ, ಈ ಆಹಾರ ನಮಗಾಗಿ ಅಲ್ಲ, ಇದು ಅತಿಥಿಗಳಿಗಾಗಿ ಎಂದು ಅನಾಮಿಕಾ ದುಃಖದ ಧ್ವನಿಯಲ್ಲಿ ಉತ್ತರಿಸಿದಳು. ರಾಜು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವಳತ್ತ ನೋಡಿದ ಮತ್ತು ಏನೇ ಒಳ್ಳೆಯದು ತಯಾರಾದರೂ ಅದು ಅತಿಥಿಗಳಿಗಾಗಿಯೇ ಇರುತ್ತದೆ. ನಮಗೆ ಒಳ್ಳೆಯ ಆಹಾರದ ರುಚಿ ಯಾವಾಗ ಸಿಗುತ್ತೆ? ನಾನು ಒಣ ರೊಟ್ಟಿ ತಿಂದು ಸುಸ್ತಾಗಿದ್ದೇನೆ, ಈಗ ತಿನ್ನಲು ಮನಸ್ಸೇ ಆಗುತ್ತಿಲ್ಲ ಎಂದ. ಅನಾಮಿಕಾಳಿಗೆ ತನ್ನ ಮುದ್ದಿನ ಮಗನ ಮೇಲೆ ತುಂಬಾ ಕರುಣೆ ಬಂತು. ಆದರೆ ಅವಳು ಅಸಹಾಯಕಳಾಗಿದ್ದಳು. ಅವಳು ವಿಧವೆಯಾಗಿದ್ದಳು. ಆಕೆಯ ಪತಿ ತೀರಿ ಹೋಗಿ 4 ವರ್ಷಗಳು ಕಳೆದಿದ್ದವು ಮತ್ತು ಈ 4 ವರ್ಷಗಳಿಂದ ಅವಳು ಕೆಟ್ಟ ಸಮಯವನ್ನು ಕಳೆಯುತ್ತಿದ್ದಳು. ಅನಾಮಿಕಾಳ ಅತ್ತೆಯ ಮನೆ ಅತಿ ಶ್ರೀಮಂತ ಮನೆತನವಾಗಿತ್ತು. ಹಣಕಾಸಿಗೆ ಯಾವುದೇ ಕೊರತೆ ಇರಲಿಲ್ಲ. ಆದರೂ ಸಹ ಅನಾಮಿಕಾಳ ಅತ್ತೆ ಸೊಸೆಯಿಂದ ಸೇವಕರಂತೆ ಕೆಲಸ ಮಾಡಿಸಿದ ನಂತರವೂ ಅವಳಿಗೆ ಮತ್ತು ಆಕೆಯ ಮಕ್ಕಳಿಗೆ ತಿನ್ನಲು ಕೇವಲ ಒಣ ರೊಟ್ಟಿಗಳನ್ನೇ ಕೊಡುತ್ತಿದ್ದರು. ಅನಾಮಿಕಾಳಿಗೆ ಮೂವರು ಮಕ್ಕಳಿದ್ದರು. ಮೂವರು ತುಂಬಾ ಸಮರ್ಥರು, ಬುದ್ಧಿವಂತರು ಮತ್ತು ಸುಂದರರಾಗಿದ್ದರು. ಅನಾಮಿಕಾಳ ನಾದಿನಿಯ ಮಕ್ಕಳು ಅಷ್ಟು ಚೆನ್ನಾಗಿರಲಿಲ್ಲ, ಓದಿನಲ್ಲೂ ಚುರುಕಾಗಿರಲಿಲ್ಲ. ಆದ್ದರಿಂದ ಅವಳು ಅನಾಮಿಕಾಳ ಬಗ್ಗೆ ಅಸೂಯೆ ಪಡುತ್ತಿದ್ದಳು ಮತ್ತು ತನ್ನ ತಾಯಿಯ ಹೃದಯದಲ್ಲಿ ಅನಾಮಿಕಾಳ ಮಕ್ಕಳ ವಿರುದ್ಧ ಸುಳ್ಳು ಸುಳ್ಳು ವಿಷಯಗಳನ್ನು ತುಂಬಲು ಪ್ರಾರಂಭಿಸಿದ್ದಳು. ಅನಾಮಿಕಾಳ ಅತ್ತೆಯು ಮಗ ಬದುಕಿರುವಾಗಲೇ ಅವಳ ವಿರುದ್ಧವಾಗಿದ್ದಳು. ಆದರೆ ಮಗನ ಮುಂದೆ ತನ್ನ ವಿರೋಧವನ್ನು ಎಂದಿಗೂ ತೋರಿಸಿರಲಿಲ್ಲ. ಅನಾಮಿಕಾಳ ಪತಿ ಅವಳ ಮೇಲೆ ಪ್ರಾಣವನ್ನೇ ಇಟ್ಟಿದ್ದ ಮತ್ತು ಮಕ್ಕಳನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಆದರೆ ಅನಾಮಿಕಾಳ ಪತಿ ಇದ್ದಕ್ಕಿದ್ದಂತೆ ನಿಧನರಾದಾಗ ಅತ್ತೆಯು ಅನಾಥ ಮೊಮ್ಮಕ್ಕಳನ್ನು ಎದೆಗೆ ಅಪ್ಪಿಕೊಳ್ಳುವ ಬದಲು ಅವರೊಂದಿಗೆ ಕೆಟ್ಟ ನಡವಳಿಕೆ ಪ್ರಾರಂಭಿಸಿದಳು. ಅವಳು ಅನಾಮಿಕಾಳನ್ನು ತವರಿಗೆ ಹೋಗಲು ಬಿಡುತ್ತಿರಲಿಲ್ಲ. ಮಕ್ಕಳು ತಮ್ಮ ತಂದೆಯ ಪಾಲು ಕೇಳಬಹುದೆಂದು ತನ್ನ ಬಳಿ ಇಟ್ಟುಕೊಂಡು ಅವರ ಸುಖ ಶಾಂತಿಯನ್ನು ಕಸಿದುಕೊಂಡಿದ್ದಳು. ಅವರಿಗೆ ಒಳ್ಳೆಯ ಬಟ್ಟೆ ಸಿಗುತ್ತಿರಲಿಲ್ಲ ಅಥವಾ ತಿನ್ನಲು ಕುಡಿಯಲು ಸರಿಯಾಗಿ ನೀಡುತ್ತಿರಲಿಲ್ಲ.
ಒಣ ರೊಟ್ಟಿ ತಿಂದು ಮಕ್ಕಳು ತುಂಬಾ ದುರ್ಬಲರಾಗಿದ್ದರು. ಅನಾಮಿಕಾ ಹೇಗೋ ಧೈರ್ಯದಿಂದ ದಿನಗಳನ್ನು ಕಳೆಯುತ್ತಿದ್ದಳು. ಅವಳು ತನ್ನ ಮಕ್ಕಳು ಓದಿ ಯೋಗ್ಯರಾಗಬೇಕೆಂದು ಬಯಸುತ್ತಿದ್ದಳು. ಇದರಿಂದ ಅವರ ದಿನಗಳು ಬದಲಾಗಲಿ ಎಂದು ಆಸೆಪಡುತ್ತಿದ್ದಳು. ಆದರೆ ಇಂದು ರಾಜು ಆಹಾರ ಕೇಳಿದಾಗ ಅವಳಿಗೆ ತನ್ನ ಅಸಹಾಯಕತೆಯ ಬಗ್ಗೆ ಯೋಚಿಸಿ ತುಂಬಾ ಅಳು ಬಂತು. ಅನಾಮಿಕಾಳಿಗೆ ಮೂವರು ನಾದಿನಿಯರಿದ್ದರು. ಒಬ್ಬಳು ಮದುವೆಯಾಗಿದ್ದಳು. ಇನ್ನೊಬ್ಬಳಾದ ರಾಗಿಣಿಗಾಗಿ ಇಂದು ಸಂಬಂಧಿಕರು ಬರುತ್ತಿದ್ದರು. ಎಲ್ಲ ಅಡುಗೆಯನ್ನು ಅನಾಮಿಕಾ ತಯಾರಿಸಿದ್ದಳು. ಆದರೆ ಅವಳಿಗೆ ಸ್ವಲ್ಪ ಆಹಾರವನ್ನು ತನ್ನ ಮಕ್ಕಳಿಗೆ ಕೊಡಲು ಅನುಮತಿ ಇರಲಿಲ್ಲ. ಎಲ್ಲ ಕೆಲಸಗಳು ಮುಗಿದಿದ್ದವು. ಅತಿಥಿಗಳು ಬರುವ ಸಮಯವಾಗುತ್ತಿತ್ತು. ರಾಗಿಣಿ ಪಾರ್ಲರ್ನಿಂದ ಬಂದಿದ್ದಳು. ಅವಳು ಸಾಮಾನ್ಯವಾಗಿ ಕಾಣುತ್ತಿದ್ದಳು. ಆದರೆ ಪಾರ್ಲರ್ನಿಂದ ತಯಾರಾಗಿ ಬಂದ ನಂತರ ಸಾಕಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ಅನಾಮಿಕಾ ರಾಗಿಣಿಯ ಕೋಣೆಗೆ ಏನಾದರೂ ಬೇಕೇ ಎಂದು ಕೇಳಲು ಹೋಗಿದ್ದಳು. ಆಗ ಅವಳಿಗೆ ಹಿಂದೆ ಅನಾಮಿಕಳ ನೆರಳು ಕಂಡಿತು. ಅನಾಮಿಕಾ ಹತ್ತಿಯ ಬಿಳಿಯ ಸೀರೆ ಉಟ್ಟಿದ್ದಳು. ಕೂದಲು ಚೆಲ್ಲಾಪಿಲ್ಲಿಯಾಗಿತ್ತು. ಬೆವರಿನಿಂದ ನೆನೆದಿದ್ದಳು ಮತ್ತು ಬಟ್ಟೆಗಳಿಂದ ಸ್ವಲ್ಪ ದುರ್ವಾಸನೆ ಬರುತ್ತಿತ್ತು. ಆದರೆ ಅದರ ನಂತರವೂ ಅನಾಮಿಕಾಳ ಹೊಳೆಯುವ ತ್ವಚೆ ಮತ್ತು ಆಕರ್ಷಕವಾದ ಮುಖ ಲಕ್ಷಣಗಳು ಗಮನ ಸೆಳೆಯುತ್ತಿದ್ದವು. ಅವಳು ತುಂಬಾ ಸುಂದರವಾಗಿದ್ದಳು. ಅನಾಮಿಕಾಳ ಮದುವೆ 18 ವರ್ಷದ ವಯಸ್ಸಿನಲ್ಲಿಯೇ ಆಗಿತ್ತು. ಆನಂತರ ಮೂವರು ಮಕ್ಕಳ ತಾಯಿ ಸಹ ಆಗಿದ್ದಳು. ಈಗ ಅವಳಿಗೆ 26 ವರ್ಷ ವಯಸ್ಸಾಗಿತ್ತು. ಆದರೆ ನೋಡಲು 19ರಿಂದ 20 ವರ್ಷದ ಹುಡುಗಿಯಂತೆ ಕಾಣುತ್ತಿದ್ದಳು. ಕೆಲವು ಜನರ ಸೌಂದರ್ಯವು ಪರಿಸ್ಥಿತಿಗಳು ಏನೇ ಇರಲಿ ಕಡಿಮೆಯಾಗುವುದಿಲ್ಲ. ಅನಾಮಿಕಳ ಜೊತೆಗೂ ಹಾಗೆಯೇ ಆಗಿತ್ತು. ಕಳೆದುಹೋದ ಕಠಿಣ ಸಮಯವೂ ಸಹ ಅವಳ ಸೌಂದರ್ಯವನ್ನು ಕಡಿಮೆ ಮಾಡಿರಲಿಲ್ಲ. ಆದರೆ ಈಗ ಅವಳು ಮೊದಲಿಗಿಂತ ಸಾಕಷ್ಟು ದುರ್ಬಲಗೊಂಡಿದ್ದಳು. ರಾಗಿಣಿ ಮೂಗು ಮುರಿದು, ಅತ್ತಿಗೆ, ನೀವು ನನ್ನ ಕೋಣೆಗೆ ಏನು ಮಾಡಲು ಬಂದಿದ್ದೀರಿ? ನಿಮ್ಮ ನೆರಳು ನನ್ನ ಮೇಲೆ ಬೀಳುವುದು ಮತ್ತು ಯಾವುದೇ ಅಪಶಕುನವಾಗುವುದು ನನಗೆ ಇಷ್ಟವಿಲ್ಲ. ನನ್ನನ್ನು ನೋಡಲು ಬರುತ್ತಿರುವವರು ತುಂಬಾ ಶ್ರೀಮಂತರು. ಇಡೀ ನಗರದಲ್ಲಿ ಅವರ ವ್ಯವಹಾರ ಹರಡಿದೆ. ಸುಸಂಸ್ಕೃತ ಮತ್ತು ಪ್ರಬುದ್ಧ ಜನರಾಗಿದ್ದಾರೆ. ನಿಮ್ಮ ಈ ಸ್ಥಿತಿಯನ್ನು ನೋಡಿದರೆ ಅವರು ಇಷ್ಟಪಡುವುದಿಲ್ಲ. ಆದ್ದರಿಂದ ದಯವಿಟ್ಟು ಅತಿಥಿಗಳ ಮುಂದೆ ಬರಬೇಡಿ ಮತ್ತು ನೆನಪಿಡಿ, ನಿಮ್ಮ ಮಕ್ಕಳು ಸಹ ಬರಬಾರದು ಎಂದು ರಾಗಿಣಿ ಅನಾಮಿಕಳ ಯಾವುದೇ ಮಾತನ್ನು ಕೇಳದೆ ಆದೇಶ ನೀಡಿ ತಲೆ ತಗ್ಗಿಸಿ ಕುಳಿತಳು. ಇದು ಅನಾಮಿಕಾ ಕೋಣೆಯಿಂದ ಹೋಗಬಹುದು ಎಂಬ ಸೂಚನೆಯಾಗಿತ್ತು. ಅನಾಮಿಕಳ ಕಣ್ಣುಗಳಲ್ಲಿ ನೀರು ಬರಲು ಶುರುವಾಯಿತು ಮತ್ತು ಅವಳು ಕೋಣೆಯಿಂದ ಹೊರಬಂದಳು. ಹೇ ಭಗವಂತ, ನೀನು ಎಂತಹ ಪರೀಕ್ಷೆ ಮಾಡುತ್ತಿದ್ದೀಯಾ? ನನ್ನ ಪತಿಯನ್ನು ನಿನ್ನ ಬಳಿಗೆ ಕರೆಸಿಕೊಳ್ಳಬೇಕೆಂದಿದ್ದರೆ ನನ್ನ ಮಕ್ಕಳು ಉತ್ತಮ ಜೀವನ ಕಳೆಯುವಂತೆ ಏನಾದರೂ ಮಾಡಬೇಕಿತ್ತು. ಉತ್ತಮವಲ್ಲದಿದ್ದರೂ ಕನಿಷ್ಠ ಒಂದು ಸಾಮಾನ್ಯ ಜೀವನವಾದರೂ ಇರಬೇಕಿತ್ತು. ಅವಳು ಮನಸ್ಸಿನಲ್ಲೇ ದೇವರನ್ನು ದೂರುತ್ತಿದ್ದಳು ಮತ್ತು ಆಕೆಯ ಈ ದೂರು ಅನಗತ್ಯವಾಗಿರಲಿಲ್ಲ. ತನ್ನ ಮಕ್ಕಳ ಕಣ್ಣುಗಳಲ್ಲಿನ ನೋವನ್ನು ಅವಳಿಂದ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಅತಿಥಿಗಳು ಬಾಗಿಲಿಗೆ ಬಂದಾಗ ಅನಾಮಿಕಾ ಅಡುಗೆ ಮನೆಗೆ ಹೋದಳು. ಊಟ ಇತ್ಯಾದಿಗಳನ್ನು ತಟ್ಟೆಯಲ್ಲಿ ಹಾಕಿ ಸೇವಕರ ಕೈಯಲ್ಲಿ ಹೊರಗೆ ಕಳುಹಿಸಿದಳು.
ಮತ್ತು ತಾನು ತನ್ನ ಮಕ್ಕಳನ್ನು ಕರೆದುಕೊಂಡು ಒಂದು ಕೋಣೆಯಲ್ಲಿ ಬಂದ್ ಮಾಡಿಕೊಂಡಳು. ಅವಳಿಗೆ ಗೊತ್ತಿತ್ತು, ಮಕ್ಕಳು ಹಸಿದಿದ್ದಾರೆ ಮತ್ತು ಒಣ ರೊಟ್ಟಿ ಹೊರತುಪಡಿಸಿ ಅವರಿಗೆ ಬೇರೆ ಯಾವುದೇ ಆಹಾರದ ರುಚಿ ಗೊತ್ತಿಲ್ಲ. ತಮ್ಮ ಮುಂದೆ ಇಂತಹ ಆಹಾರವನ್ನು ನೋಡಿ ಅವರು ಆಹಾರದ ಮೇಲೆ ಮುಗಿಬೀಳಬಾರದು. ಮತ್ತು ರಾಗಿಣಿಯ ಇಷ್ಟು ಒಳ್ಳೆಯ ಸಂಬಂಧ ಹಿಂದಕ್ಕೆ ಹೋಗಬಾರದು. ಅತ್ತೆ ಅನಾಮಿಕಾಳೊಂದಿಗೆ ಹೇಗೆಯೇ ವರ್ತಿಸುತ್ತಿದ್ದರೂ ಅನಾಮಿಕಾ ಎಂದಿಗೂ ಅವರಿಗೆ ಕೆಟ್ಟದ್ದನ್ನು ಬಯಸಲಿಲ್ಲ. ಅವಳು ಯಾವಾಗಲೂ ಅವರ ಒಳಿತಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಳು. ಅತಿಥಿಗಳು ಬಂದಿದ್ದರು. ಲಾಂಜ್ನಿಂದ ನಗುವ ಮತ್ತು ಮಾತನಾಡುವ ಶಬ್ದಗಳು ಬರುತ್ತಿದ್ದವು. ಅನಾಮಿಕಾ ತನ್ನ ಕೋಣೆಯಲ್ಲಿ ಕುಳಿತುಕೊಂಡು ಅವರ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದಳು. ಆಗ ಇದ್ದಕ್ಕಿದ್ದಂತೆ ಸಂಬಂಧ ತಂದ ಮಹಿಳೆ, ನೀವು ನಿಮ್ಮ ಸೊಸೆಯನ್ನು ಕರೆಯಿರಿ, ನಾವು ಅವಳನ್ನು ಸಹ ಭೇಟಿ ಮಾಡಲು ಬಯಸುತ್ತೇವೆ. ಅವಳ ಬಗ್ಗೆ ತುಂಬಾ ಹೊಗಳಿಕೆ ಮಾತು ಕೇಳಿದ್ದೇವೆ ಎಂದಳು. ಆ ಮಹಿಳೆಯ ಮಾತನ್ನು ಕೇಳಿ ಅನಾಮಿಕಾಳ ಅತ್ತೆಗೆ ತುಂಬಾ ಕೆಟ್ಟದೆನಿಸಿತು. ಆದರೆ ಅವರು ತಮ್ಮ ಮಗಳ ಸಂಬಂಧ ನೋಡಲು ಬಂದಿದ್ದರಿಂದ ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರಿಗೆ ಅನಾಮಿಕಾಳನ್ನು ಕರೆಯಲೇಬೇಕಾಯಿತು. ಅನಾಮಿಕಾ ತನ್ನ ಮಕ್ಕಳನ್ನು ಅಲ್ಲೇ ಕೋಣೆಯಲ್ಲಿ ಇರಲು ಹೇಳಿ ತಾನು ಅತಿಥಿಗಳನ್ನು ಭೇಟಿ ಮಾಡಲು ಬಂದಳು. ಅತಿಥಿ ಮಹಿಳೆ ಅವಳ ಮುಖವನ್ನು ಗಮನದಿಂದ ನೋಡಿದಳು. ಎಷ್ಟು ಸುಂದರವಾಗಿದ್ದೀಯಾ, ಆದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ವಿಧವೆಯಾದೆ. ದೇವರು ಒಳ್ಳೆಯ ರೂಪವನ್ನು ಕೊಟ್ಟಿದ್ದಾನೆ, ಅದರ ಜೊತೆಗೆ ಒಳ್ಳೆಯ ಅದೃಷ್ಟವನ್ನು ಕೊಡಲಿಲ್ಲ ಎಂದು ಬಂದಿದ್ದ ಅತಿಥಿ ಮಹಿಳೆ ದುಃಖ ವ್ಯಕ್ತಪಡಿಸಿದಳು. ಆದರೆ ಅನಾಮಿಕಳ ಕಣ್ಣುಗಳು ತುಂಬಿ ಬಂದವು. ಮಗಳೇ, ನೀನು ಇಂತಹ ಕೊಳಕು ಬಟ್ಟೆಗಳನ್ನು ಏಕೆ ಹಾಕಿದೀಯಾ ಮತ್ತು ನಾನು ಕೇಳಿದ್ದೇನೆ ನಿನಗೆ ಮಕ್ಕಳಿದ್ದಾರೆಂದು, ಅವರು ಎಲ್ಲಿದ್ದಾರೆ? ಅನಾಮಿಕಾ ಉತ್ತರಿಸಲು ಬಾಯಿ ತೆರೆದಿದ್ದಳು. ಆಗ ಇದ್ದಕ್ಕಿದ್ದಂತೆ ಕೋಣೆಯ ಬಾಗಿಲು ಜೋರಾಗಿ ತೆರೆಯಿತು ಮತ್ತು ಅವಳ ಮೂವರು ಮಕ್ಕಳು ಓಡುತ್ತಾ ಅತಿಥಿಗಳಿದ್ದ ಕೋಣೆಗೆ ಬಂದರು. ಅನಾಮಿಕಾ ಸಂಪೂರ್ಣವಾಗಿ ಗಲಿಬಿಲಿಗೊಂಡಿದ್ದಳು. ಆದರೆ ಅವಳ ಅತ್ತೆ ಕೋಪದಿಂದ ಅನಾಮಿಕಾಳ ಕಡೆ ನೋಡಿದಳು. ಅತಿಥಿಗಳ ಮುಂದೆ ದೊಡ್ಡ ತಟ್ಟೆಗಳಲ್ಲಿ ಬಗೆ ಬಗೆಯ ಖಾದ್ಯಗಳನ್ನು ಇಡಲಾಗಿತ್ತು. ಆಹಾರದ ಸುಗಂಧ ಕೋಣೆಯಲ್ಲಿ ಹರಡಿತ್ತು ಮತ್ತು ಮಕ್ಕಳ ಹೃದಯಗಳನ್ನು ವಿಚಲಿತಗೊಳಿಸುತ್ತಿತ್ತು. ತಟ್ಟೆಯಲ್ಲಿ ಇಟ್ಟಿದ್ದ ಚಾಕೊಲೇಟ್ ಕೇಕ್ ಮತ್ತು ಖೀರ್ನ ಸುಗಂಧ ಅವರ ಹಸಿವನ್ನು ಹೆಚ್ಚಿಸುತ್ತಿತ್ತು. ಅವರು ತಮ್ಮನ್ನು ತಾವು ತಡೆಯಲು ಪ್ರಯತ್ನಿಸಿದರು, ಆದರೆ ಹಸಿವಿನ ಮೇಲೆ ನಿಯಂತ್ರಣ ಇಡಲು ಸಾಧ್ಯವಾಗಲಿಲ್ಲ. ಚಿಕ್ಕ ಮಗು ಮುಂದೆ ಬಂದು ಜಾಮೂನ್ ತಟ್ಟೆಯಿಂದ ಜಾಮೂನ್ ತೆಗೆದು ಬಾಯಿಗೆ ಹಾಕಿಕೊಂಡಿತು. ಅಣ್ಣ ನಾಚಿಕೆಯಿಂದ ತಾಯಿಯ ಕಡೆ ನೋಡಿದ ಮತ್ತು ನಂತರ ಒಂದು ಬಿಸ್ಕೆಟ್ ತೆಗೆದುಕೊಂಡು ತಿಂದನು. ಚಿಕ್ಕ ತಂಗಿ ಕೇಕ್ನಿಂದ ಮುಷ್ಟಿ ತುಂಬಿ ಬೇಗನೆ ಬಾಯಿಗೆ ಹಾಕಿಕೊಂಡಳು. ಮೂವರು ಮಕ್ಕಳು ಈಗ ಆಹಾರದ ಮೇಲೆ ಭೀಕರವಾಗಿ ಮುಗಿಬಿದ್ದರು. ಅವರು ತಿನ್ನುವ ರೀತಿಯೇ ಅವರು ಎಷ್ಟು ಹಸಿದಿದ್ದಾರೆಂದು ಹೇಳುತ್ತಿತ್ತು. ಅನಾಮಿಕಳ ಕಾಲುಗಳ ಕೆಳಗಿನ ನೆಲ ಜಾರಿದಂತಾಯಿತು. ಆ ಕ್ಷಣ ಅವಳ ಹೃದಯ ಬಯಸಿತು, ಈ ನೆಲ ಬಿರಿದು ಅವಳು ಅದರಲ್ಲಿ ಸಮಾಧಿಯಾಗಲಿ ಎಂದು. ಅವಳು ವೇಗವಾಗಿ ಮಕ್ಕಳ ಕಡೆ ಓಡಿದಳು ಮತ್ತು ಅವರ ಕೈಗಳಿಂದ ತಟ್ಟೆಗಳನ್ನು ಎಳೆಯಲು ಶುರುಮಾಡಿದಳು. ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು.
ಅತ್ತೆ ಕೋಪದಿಂದ ದೊಡ್ಡ ಕಣ್ಣು ಬಿಟ್ಟು ಸಿಟ್ಟಿನಿಂದ ಬಡಬಡಾಯಿಸುತ್ತಾ ಕುರ್ಚಿಯ ಮೇಲೆ ಕುಳಿತಳು. ರಾಗಿಣಿ ಈ ದೃಶ್ಯವನ್ನು ನೋಡಿ ದ್ವೇಷದಿಂದ ಮೂಗು ಮುರಿದು ತಲೆ ತಗ್ಗಿಸಿ ತನ್ನ ಬಳೆಗಳೊಂದಿಗೆ ಆಟವಾಡಲು ಶುರು ಮಾಡಿದಳು. ಅತಿಥಿ ಮಹಿಳೆ ಇಡೀ ದೃಶ್ಯವನ್ನು ಮೌನವಾಗಿ ನೋಡಿದಳು. ಅವಳ ಮುಖದ ಮೇಲೆ ಮೊದಲು ಆಶ್ಚರ್ಯದ ಭಾವಗಳಿದ್ದವು. ನಂತರ ನಿಧಾನವಾಗಿ ಆ ಆಶ್ಚರ್ಯವು ವಿಷಾದಕ್ಕೆ ತಿರುಗಿತು. ಅವಳು ಮಕ್ಕಳನ್ನು ಗಮನವಿಟ್ಟು ನೋಡಿದಳು. ಅವರ ಮುಖಗಳು ಹಸಿವಿನಿಂದ ಕುಗ್ಗಿದ್ದವು. ಕಣ್ಣುಗಳ ಕೆಳಗೆ ಕಪ್ಪು ಗುಳಿಗಳಿದ್ದವು. ಅವರ ಸ್ಥಿತಿಯನ್ನು ನೋಡಿಯೇ ಗೊತ್ತಾಗುತ್ತಿತ್ತು, ಅವರಿಗೆ ತಿನ್ನಲು ಒಳ್ಳೆಯ ತಿಂಡಿ ಏನೂ ಸಿಗುವುದಿಲ್ಲ ಮತ್ತು ಹೆಚ್ಚಿನ ಸಮಯ ಅವರು ಹಸಿದೇ ಇರುತ್ತಾರೆ. ಅತಿಥಿ ಮಹಿಳೆ ಅನಾಮಿಕಳ ಕಡೆ ನೋಡಿದಳು. ಅವಳು ತನ್ನ ಮಕ್ಕಳನ್ನು ಹಿಡಿದು ಹಿಂದೆ ಸರಿಸಲು ಪ್ರಯತ್ನಿಸುತ್ತಿದ್ದಳು ಮತ್ತು ಜೊತೆಗೆ ಪದೇ ಪದೇ ಕ್ಷಮೆಯನ್ನು ಕೇಳುತ್ತಿದ್ದಳು. ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಬಟ್ಟೆಗಳ ಮೇಲೆ ಬೆವರಿನ ಕಲೆಗಳಿದ್ದವು. ಆದರೆ ಅವಳ ಮುಖ ಲಕ್ಷಣಗಳು ಈಗಲೂ ನಕ್ಷತ್ರಗಳಂತೆ ಆಕರ್ಷಕವಾಗಿದ್ದವು. ಮಹಿಳೆ ದೀರ್ಘ ಉಸಿರು ತೆಗೆದುಕೊಂಡು ತನ್ನ ಹೃದಯದ ಮಾತನ್ನು ಬಾಯಿಗೆ ತಂದಳು. ಅವಳು, ನಾವು ಇಲ್ಲಿ ನಿಮ್ಮ ಮಗಳು ರಾಗಿಣಿಯ ಸಂಬಂಧ ನೋಡಲು ಬಂದಿದ್ದೆವು. ಆದರೆ ಈಗ ನಾವು ನೋಡಿದ ದೃಶ್ಯವು ನಮ್ಮ ಹೃದಯವನ್ನು ಬದಲಿಸಿದೆ. ನಾವು ಕೇವಲ ನೋಡಲು ಸುಂದರವಾಗಿರುವ ಹುಡುಗಿಯನ್ನು ಹುಡುಕುತ್ತಿಲ್ಲ. ಬದಲಿಗೆ ಕಷ್ಟದ ನಂತರವೂ ತನ್ನ ಗೌರವ ಮತ್ತು ಮಕ್ಕಳ ಪಾಲನೆಯ ಬಗ್ಗೆ ಕಾಳಜಿ ವಹಿಸಬಲ್ಲ ಹುಡುಗಿ ನಮಗೆ ಬೇಕು ಎಂದಳು. ಅನಾಮಿಕಳ ಅತ್ತೆಯ ಮುಖದ ಬಣ್ಣ ಸಂಪೂರ್ಣವಾಗಿ ಬದಲಾಯಿತು. ಅವಳು ಏನೋ ಹೇಳಲು ಬಯಸುತ್ತಿದ್ದಳು. ಆದರೆ ಮಾತು ನಿಂತುಹೋಯಿತು. ರಾಗಿಣಿಯ ಮುಖ ಬಿಳಿಚಿಕೊಂಡಿತು. ಇಷ್ಟು ಒಳ್ಳೆಯ ಸಂಬಂಧ ತನ್ನ ಬದಲಿಗೆ ತನ್ನ ಅತ್ತಿಗೆಯನ್ನು ಇಷ್ಟಪಡುತ್ತಿದೆ ಎಂದು ಅವಳಿಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಆ ಮಹಿಳೆ ಮಾತನ್ನು ಮುಂದುವರಿಸಿದಳು. ನಾವು ನಿಮ್ಮ ಸೊಸೆ ಅನಾಮಿಕಳ ಬಗ್ಗೆ ತುಂಬಾ ಕೇಳಿದ್ದೆವು. ಆದರೆ ಇಂದು ನೋಡಿದೆವು, ಈ ಮಹಿಳೆ ಒಳಗೆ ಮತ್ತು ಹೊರಗೆ ಎಷ್ಟು ಗಟ್ಟಿ ಮತ್ತು ಸಂಸ್ಕಾರವಂತಳಾಗಿದ್ದಾಳೆ. ನಾವು ಅವಳ ಮುಖದಲ್ಲಿ ಸತ್ಯವನ್ನು ನೋಡಿದೆವು. ಅವಳ ಮಕ್ಕಳ ಹಸಿವು ಮತ್ತು ಅವಳ ಅಸಹಾಯಕತೆ ನಮ್ಮ ಹೃದಯವನ್ನು ಮುಟ್ಟಿದೆ. ಆದ್ದರಿಂದ ನಾವು ಕ್ಷಮೆಯೊಂದಿಗೆ ಹೇಳಲು ಬಯಸುತ್ತೇವೆ, ನಮಗೆ ರಾಗಿಣಿಯಲ್ಲ, ಬದಲಿಗೆ ಅನಾಮಿಕಳ ಸಂಬಂಧ ಇಷ್ಟವಾಗಿದೆ. ನಾನು ನನ್ನ ಮಗನ ಮದುವೆಯನ್ನು ಅನಾಮಿಕಳೊಂದಿಗೆ ಮಾಡಲು ಬಯಸುತ್ತೇನೆ. ನಾವು ಮಕ್ಕಳ ಸಂಪೂರ್ಣ ಖರ್ಚನ್ನು ನೋಡಿಕೊಳ್ಳುತ್ತೇವೆ. ನಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತೇವೆ ಮತ್ತು ಅವರ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತೇವೆ. ನನ್ನ ಮಗ ಅವರ ಪಾಲನೆಯ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ. ಇದನ್ನು ಕೇಳಿ ಕೋಣೆಯ ವಾತಾವರಣವು ಸಂಪೂರ್ಣವಾಗಿ ಬದಲಾಯಿತು. ಅತ್ತೆ ಕೋಪಭರಿತ ದೃಷ್ಟಿಯಿಂದ ರಾಗಿಣಿಯ ಕಡೆ ನೋಡಿದಳು. ರಾಗಿಣಿ ಅಳಲು ಶುರು ಮಾಡಿದಳು. ಅನಾಮಿಕಳ ಹೃದಯ ಚೂರು ಚೂರಾಯಿತು. ಅವಳ ಕಣ್ಣಲ್ಲಿ ಕಣ್ಣೀರು ಹರಿಯಿತು. ಅವಳು ತನ್ನ ತಲೆಯನ್ನು ತಗ್ಗಿಸಿ ಮಕ್ಕಳನ್ನು ಎದೆಗೆ ಅಪ್ಪಿಕೊಂಡಳು. ಅವಳಿಗೆ ಗೊತ್ತಿತ್ತು, ತನ್ನ ಅತ್ತೆ ತನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು. ಅತಿಥಿ ಮಹಿಳೆಯ ಮಾತನ್ನು ಕೇಳಿ ಕೋಣೆಯ ವಾತಾವರಣವು ಸಂಪೂರ್ಣವಾಗಿ ಭಾರವಾದಂತಾಯಿತು. ಅನಾಮಿಕಳ ಅತ್ತೆಯ ಮುಖದ ಮೇಲೆ ಕೋಪದ ಕೆಂಪು ಛಾಯೆ ಹರಡಿತು ಮತ್ತು ಅವಳು ತನ್ನ ಜಾಗದಿಂದ ಎದ್ದು ನಿಂತಳು ಮತ್ತು ಜೋರಾದ ಧ್ವನಿಯಲ್ಲಿ ಹೇಳಿದಳು, ನೀವು ದೊಡ್ಡ ತಪ್ಪು ಮಾಡಿದ್ದೀರಿ. ನಾವು ನಮ್ಮ ಮಗಳ ಸಂಬಂಧಕ್ಕಾಗಿ ನಿಮ್ಮನ್ನು ಮನೆಗೆ ಕರೆದಿದ್ದೆವು. ಆದರೆ ನೀವು ನಮ್ಮ ಮುಖದ ಮೇಲೆ ಮಸಿ ಬಳಿದಿದ್ದೀರಿ. ನಮ್ಮ ಮಗಳಲ್ಲಿ ಏನಾದರೂ ಕೊರತೆ ಇದೆಯೇ? ನೀವು ಅವಳನ್ನು ತಿರಸ್ಕರಿಸಿ ನಮ್ಮ ಸೊಸೆಯ ಸಂಬಂಧವನ್ನು ಕೇಳುತ್ತಿದ್ದೀರಿ.
ಅತಿಥಿ ಮಹಿಳೆ ಸೌಮ್ಯವಾಗಿ ಹೇಳಿದಳು. ನನ್ನ ಉದ್ದೇಶ ಯಾರಿಗೂ ನೋವುಂಟು ಮಾಡುವುದಲ್ಲ. ನಾನು ಕೇವಲ ನನ್ನ ಮಗನಿಗೆ ಒಳ್ಳೆಯದನ್ನು ಯೋಚಿಸಿದ್ದೇನೆ. ಅನಾಮಿಕಾ ಒಬ್ಬ ಒಳ್ಳೆಯ ಮತ್ತು ಸಂಸ್ಕಾರಿ ಮಹಿಳೆ. ಆದರೆ ಅತ್ತೆ ಅವರ ಮಾತನ್ನು ಮಧ್ಯದಲ್ಲಿಯೇ ಕತ್ತರಿಸಿ ಚಪ್ಪಾಳೆ ತಟ್ಟಿ ಬಾಗಿಲಿನ ಕಡೆಗೆ ಕೈ ತೋರಿಸಿದಳು. ನಾವು ನಿಮ್ಮಂತಹ ಜನರೊಂದಿಗೆ ಯಾವುದೇ ಸಂಬಂಧವನ್ನು ಬೆಳೆಸಲು ಸಾಧ್ಯವಿಲ್ಲ. ಅನಾಮಿಕಾ ನನ್ನ ಮಗನ ವಿಧವೆ ಮತ್ತು ಅವಳ ಮರುಮದುವೆ ನಾನು ಎಂದಿಗೂ ಮಾಡೋದಿಲ್ಲ. ನಮ್ಮಲ್ಲಿ ವಿಧವೆ ಸೊಸೆಯ ಎರಡನೇ ಮದುವೆ ಮಾಡಲಾಗುವುದಿಲ್ಲ. ನೀವು ಇಲ್ಲಿಂದ ಹೋಗಿ. ನಮ್ಮ ಮನೆಯ ಗೌರವವನ್ನು ಈ ರೀತಿ ಹರಾಜು ಮಾಡಲು ನಿಮಗೆ ಯಾವುದೇ ಹಕ್ಕಿಲ್ಲ. ರಾಗಿಣಿ ಅಳುತ್ತಾ ತನ್ನ ತಾಯಿಯ ಸೆರಗನ್ನು ಹಿಡಿದು ಅಲ್ಲೇ ನೆಲದ ಮೇಲೆ ಕುಳಿತಳು. ಅನಾಮಿಕಾಳ ಹೃದಯ ಕಂಪಿಸಿತು. ಅತಿಥಿ ಮಹಿಳೆ ಮೌನವಾಗಿ ಎದ್ದು ತನ್ನ ಪರ್ಸ್ ತೆಗೆದುಕೊಂಡು ಹೋಗುವಾಗ ಅನಾಮಿಕಾಳ ಕಡೆಗೆ ವಿಷಾದದ ನೋಟದಿಂದ ನೋಡಿದಳು. ಅವಳ ಕಣ್ಣುಗಳಲ್ಲಿ ದುಃಖವನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಆ ಮಹಿಳೆ ಮನೆಯ ಬಾಗಿಲನ್ನು ದಾಟಿ ಹೋಗಿದ್ದಳು. ಆದರೆ ಅನಾಮಿಕಾಳ ಕಷ್ಟದ ಸಮಯ ಬಂದಿತ್ತು. ಅತ್ತೆ ಕೋಪದಿಂದ ನಡುಗುತ್ತಿದ್ದಳು. ಅವಳು ಅನಾಮಿಕಾಳ ಕಡೆ ನೋಡಿದಳು ಮತ್ತು ಕಠಿಣ ಧ್ವನಿಯಲ್ಲಿ ಹೇಳಿದಳು, ಎಲ್ಲರ ಕಣ್ಣುಗಳಲ್ಲಿ ನಮ್ಮ ಮಾನ ಹಾನಿ ಮಾಡಿದೆಯಲ್ವಾ? ಗೊತ್ತಿಲ್ಲ ನೀನು ಯಾವ ಜಾದೂ ಮಾಡಿದೀಯ ಎಂದು. ಆ ಮಹಿಳೆ ನಿನ್ನನ್ನು ತನ್ನ ಸೊಸೆ ಮಾಡಿಕೊಳ್ಳಲು ಬಯಸುತ್ತಿದ್ದಳು. ಈಗ ಈ ಮನೆಯಲ್ಲಿ ನಿನಗೆ ಯಾವುದೇ ಹಕ್ಕಿಲ್ಲ. ನಾವು ನಿನ್ನನ್ನು ವಿಧವೆ ಎಂದು ಸಹಿಸಿಕೊಂಡಿದ್ದೆವು. ಆದರೆ ಈಗ ನೀನು ಒಂದು ಭಾರವಾಗಿದ್ದೀಯ. ನನ್ನ ಮಗಳಿಗಾಗಿ ಬಂದ ಸಂಬಂಧಗಳ ಮೇಲೆ ಕಣ್ಣು ಹಾಕಲು ಶುರು ಮಾಡಿದ್ದೀಯ. ಅನಾಮಿಕಾ ಅಳುತ್ತಾ ಕೈ ಜೋಡಿಸಿ, ನಾನು ಏನೂ ಮಾಡಿಲ್ಲ. ನಾನು ಯಾವಾಗಲೂ ನಿಮ್ಮ ಒಳಿತನ್ನೇ ಬಯಸಿದ್ದೇನೆ ಎಂದಳು. ಆದರೆ ಅತ್ತೆ ಒಂದು ಮಾತನ್ನೂ ಕೇಳಲಿಲ್ಲ. ಅವಳು ವೇಗವಾಗಿ ಬಾಗಿಲಿನ ಕಡೆಗೆ ನಡೆದು ಸೇವಕನಿಗೆ ಹೇಳಿದಳು, ಈ ಮಹಿಳೆ ಮತ್ತು ಆಕೆಯ ಮಕ್ಕಳ ಸಾಮಾನುಗಳನ್ನು ಹೊರಗೆ ಎಸೆಯಲು ಹೇಳಿದಳು. ಮನೆಯೊಳಗೆ ಕೋಲಾಹಲ ಉಂಟಾಯಿತು. ಮಕ್ಕಳು ತಾಯಿಯನ್ನು ಅಪ್ಪಿಕೊಂಡು ಅಳಲು ಶುರು ಮಾಡಿದರು. ಅನಾಮಿಕಾ ಮನಸ್ಸಿನಲ್ಲೇ ದೇವರಿಗೆ ಪ್ರಾರ್ಥನೆ ಮಾಡಿದಳು. ಆದರೆ ಯಾವುದೇ ಪವಾಡ ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ಮತ್ತು ಆಕೆಯ ಮೂವರು ಮಕ್ಕಳು ಮನೆಯ ಹೊರಗೆ ರಸ್ತೆಯ ಮೇಲೆ ನಿಂತಿದ್ದರು. ಅನಾಮಿಕಾಳ ಅತ್ತೆ ಅವಳನ್ನು ತಳ್ಳಿ ಮನೆಯಿಂದ ಹೊರಹಾಕಿದ್ದಳು. ಸಂಜೆಯ ಕತ್ತಲು ಹರಡುತ್ತಿತ್ತು. ಆಕಾಶದಲ್ಲಿ ಮೋಡಗಳು ದಟ್ಟವಾಗುತ್ತಿದ್ದವು. ಮಕ್ಕಳು ಹಸಿವಿನಿಂದ ಸುಸ್ತಾಗಿ ನೆಲದ ಮೇಲೆ ಕುಳಿತರು. ಅನಾಮಿಕಾಳ ಹೃದಯ ತತ್ತರಿಸಿದಂತಾಯಿತು. ತನ್ನವರೇ ತನ್ನನ್ನು ಹೀಗೆ ತಳ್ಳಿ ಹೊರಹಾಕುತ್ತಾರೆ ಎಂದು ಅವಳು ಯೋಚಿಸಿರಲಿಲ್ಲ. ಅವಳು ತನ್ನ ಮಕ್ಕಳನ್ನು ಕರೆದುಕೊಂಡು ನಡೆಯುತ್ತಾ ಹೋದಳು. ಪ್ರತಿ ಮುಖವೂ ಅಪರಿಚಿತವಾಗಿ ಕಾಣುತ್ತಿತ್ತು. ಅವಳ ಸ್ವಂತದವರು ಯಾರೂ ಇರಲಿಲ್ಲ. ಅವಳು ಸ್ವತಃ ಅನಾಥಳಾಗಿದ್ದಳು ಮತ್ತು ದೂರದ ಸಂಬಂಧಿಕರು ಅವಳೊಂದು ಭಾರವೆಂಬಂತೆ ಅವಳನ್ನು ದೂರ ಮಾಡಿದ್ದರು. ಅನಾಮಿಕಾಳ ಅದೃಷ್ಟ ಚೆನ್ನಾಗಿತ್ತು. ಅವಳಿಗೆ ಒಳ್ಳೆಯ ಪತಿ ಸಿಕ್ಕಿದ್ದ. ಆದರೆ ಈ ಸೌಭಾಗ್ಯವು ಹೆಚ್ಚು ಕಾಲ ಇರಲಿಲ್ಲ. ಮತ್ತು ಮತ್ತೊಮ್ಮೆ ಅವಳು ಸಮಾಜದ ಹೊಡೆತಗಳಿಗೆ ಬಲಿಯಾಗಿದ್ದಳು. ಯಾರಾದರೂ ಅವಳ ಸ್ಥಿತಿಯನ್ನು ನೋಡಿ ನಿಲ್ಲುತ್ತಿದ್ದರು. ಯಾರಾದರೂ ಕನಿಕರದಿಂದ, ಸಹಾನುಭೂತಿಯ ನೋಟದಿಂದ ಅವಳನ್ನು ನೋಡುತ್ತಿದ್ದರು. ಆದರೆ ಯಾರೂ ಹತ್ತಿರ ಬಂದು ಸಹಾಯ ಮಾಡಲು ಸಿದ್ಧರಿರಲಿಲ್ಲ. ರಾತ್ರಿಯ ಕತ್ತಲೆಯಲ್ಲಿ ಅನಾಮಿಕಾ ಇನ್ನೂ ಹೆಚ್ಚು ಚಿಂತೆಗೊಳಗಾದಳು. ಏಕೆಂದರೆ ಪತಿಯ ನಿಧನದ ನಂತರ ಅವಳು ಎಂದಿಗೂ ಮನೆಯಿಂದ ಹೊರಗೆ ಕಾಲಿಟ್ಟಿರಲಿಲ್ಲ. ಅವಳು ರಸ್ತೆಗಳಲ್ಲಿ ಅಲೆಯುತ್ತಿದ್ದಳು. ಈ ಮಧ್ಯೆ ಒಬ್ಬ ಮಧ್ಯವಯಸ್ಕ ವ್ಯಕ್ತಿ ಕೈಯಲ್ಲಿ ಶಾಪಿಂಗ್ ಚೀಲ ಹಿಡಿದು ಹೋಗುತ್ತಿದ್ದ. ಅನಾಮಿಕಾಳ ಬಳಿ ನಿಂತ. ಅವನು ಮಕ್ಕಳನ್ನು ನೋಡಿದ.
ಅವರ ಮುಖಗಳು ಹಸಿವು ಮತ್ತು ಆಯಾಸದಿಂದ ಬಾಡಿದ್ದವು. ನಂತರ ಅನಾಮಿಕಾಳ ಸ್ಥಿತಿಯನ್ನು ನೋಡಿದ. ಅವಳು ಕಣ್ಣೀರಿನಲ್ಲಿ ಮುಳುಗಿದ್ದಳು. ಅವನು ದಯೆಯಿಂದ, ನೀವು ಇಲ್ಲೇಕೆ ಕುಳಿತಿದ್ದೀರಿ ಎಂದನು. ಅನಾಮಿಕಾ ಅಳುತ್ತಾ, ನಮ್ಮನ್ನು ಮನೆಯಿಂದ ಹೊರಹಾಕಿದ್ದಾರೆ. ನಮ್ಮ ಬಳಿ ಯಾವುದೇ ಆಶ್ರಯವಿಲ್ಲ ಎಂದಳು. ಆ ವ್ಯಕ್ತಿ ದೀರ್ಘ ಉಸಿರು ತೆಗೆದುಕೊಂಡು, ನನ್ನ ಮನೆಯಲ್ಲಿ ಕೆಲಸ ಮಾಡಲು ಕೆಲಸಗಾರ್ತಿಯ ಅವಶ್ಯಕತೆಯಿದೆ. ನಿಮಗೆ ಬೇಕಿದ್ದರೆ ಮಕ್ಕಳೊಂದಿಗೆ ಇಂದು ನನ್ನ ಮನೆಗೆ ಬನ್ನಿ. ಇರಲು ಜಾಗ ಮತ್ತು ಊಟದ ವ್ಯವಸ್ಥೆಯಾಗುತ್ತದೆ ಎಂದನು. ಮಕ್ಕಳ ಮುಗ್ಧ ಮುಖಗಳನ್ನು ನೋಡಿದಾಗ ಆ ವ್ಯಕ್ತಿಗೆ ದಯೆ ಬಂದಿತು. ಮನೆಯಲ್ಲಿ ಕೆಲಸಗಾರ್ತಿಯ ಅವಶ್ಯಕತೆ ಇರಲಿಲ್ಲ. ಆದರೆ ಅವನು ಅನಾಮಿಕಾಳನ್ನು ತನ್ನೊಂದಿಗೆ ಬರಲು ಹೇಳಿದ್ದ. ಅನಾಮಿಕಾ ಆಶ್ಚರ್ಯದಿಂದ ಅವನತ್ತ ನೋಡಿದಳು. ಆ ವ್ಯಕ್ತಿಯ ವಯಸ್ಸು ಹೆಚ್ಚಿರಲಿಲ್ಲ. ಬಹುಶಃ 35ರಿಂದ 36 ವರ್ಷದವನು ಇರಬಹುದು. ಅನಾಮಿಕಾಳ ಮನಸ್ಸಿನ ಒಂದು ಮೂಲೆಯಲ್ಲಿ ಭಯವಿತ್ತು. ಆದರೆ ಮಕ್ಕಳ ಮುಗ್ಧ ಮುಖಗಳು ಅವಳಿಗೆ ಧೈರ್ಯ ಕೊಡುತ್ತಿದ್ದವು. ಅವಳು ತಲೆ ತಗ್ಗಿಸಿ ಹೌದು ಎಂದಳು ಮತ್ತು ಆ ವ್ಯಕ್ತಿ ಮುಂದೆ ಬಂದು ಮಕ್ಕಳ ಕೈ ಹಿಡಿದು ಅನಾಮಿಕಾಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ಶುರುಮಾಡಿದ. ರಾತ್ರಿಯ ಕತ್ತಲೆಯಲ್ಲಿ ಅವಳು ಆ ಅಪರಿಚಿತ ವ್ಯಕ್ತಿಯ ಮನೆಗೆ ತಲುಪಿದಾಗ ಅನಾಮಿಕಾಳ ಹೃದಯದಲ್ಲಿ ಒಂದು ಭರವಸೆ ಮೂಡಿತು. ಅವಳು ಒಬ್ಬಳು ಕೆಲಸಗಾರ್ತಿಯಾಗಿ ಹೋಗುತ್ತಿದ್ದಳು. ಆದರೆ ಕನಿಷ್ಠ ಅವಳ ಮಕ್ಕಳಿಗೆ ಸೂರು ಮತ್ತು ಊಟವಾದರೂ ಸಿಗುತ್ತದೆ. ಅನಾಮಿಕಾ ಮನಸ್ಸಿನಲ್ಲೇ ದೇವರಿಗೆ ಧನ್ಯವಾದ ಹೇಳಿದಳು ಮತ್ತು ಆ ವ್ಯಕ್ತಿ ಯಾವುದೇ ಕೆಟ್ಟ ವ್ಯಕ್ತಿಯಾಗದಿರಲಿ ಎಂದು ಪ್ರಾರ್ಥಿಸಿದಳು. ಅಪರಿಚಿತ ವ್ಯಕ್ತಿ ಅನಾಮಿಕಾಳನ್ನು ತನ್ನ ಮನೆಗೆ ಕರೆತಂದ ಮತ್ತು ತಕ್ಷಣವೇ ಮಕ್ಕಳಿಗಾಗಿ ತಿನ್ನಲು ಕುಡಿಯಲು ವ್ಯವಸ್ಥೆ ಮಾಡಿಸಿದ. ಮತ್ತು ಅನಾಮಿಕಾಳಿಗೆ ಇರಲು ಒಂದು ಕೋಣೆಯನ್ನು ಕೊಟ್ಟನು ಮತ್ತು ಈಗ ಮಲಗು, ಬೆಳಿಗ್ಗೆ ಮಾತನಾಡೋಣ ಎಂದನು. ಅನಾಮಿಕಾ ರಾತ್ರಿಯಿಡೀ ಯೋಚಿಸುತ್ತಿದ್ದಳು, ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು. ಮರುದಿನ ಅವಳು ಆ ಮನೆಯ ಮಾಲಕಿಯನ್ನು ಭೇಟಿಯಾದಾಗ ಅನಾಮಿಕಾ ಆಶ್ಚರ್ಯಗೊಂಡಳು. ಇವಳು ಅದೇ ಅತಿಥಿ ಮಹಿಳೆಯಾಗಿದ್ದಳು. ಅವಳು ಆಕೆಯ ಅತ್ತೆಯ ಮನೆಯಲ್ಲಿ ಅನಾಮಿಕಾಳ ಸಂಬಂಧ ಕೇಳಿದ್ದಳು. ಆ ಮಹಿಳೆ ನಗುತ್ತಾ ಅನಾಮಿಕಾಳ ಬಳಿ ಬಂದು ಹೇಳಿದಳು, ಮಗಳೇ, ದೇವರು ಸ್ವತಃ ನಿನ್ನನ್ನು ನಮ್ಮ ಮನೆಗೆ ತಲುಪಿಸಿದ್ದಾನೆ. ನಾನು ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೆ ಮತ್ತು ಇಂದು ನನ್ನ ಇಚ್ಛೆ ಪೂರ್ಣವಾಗುತ್ತಿದೆ. ಇದೇ ನನ್ನ ಮನೆ. ಮತ್ತು ನಿನ್ನನ್ನು ಇಲ್ಲಿಗೆ ಕರೆತಂದವನು ನನ್ನ ಮಗ ಅಭಿಮಾನ್. ಅನಾಮಿಕಾ ಆಶ್ಚರ್ಯಚಕಿತಳಾಗಿ ನಿಂತಳು. ಅವಳ ಕಣ್ಣುಗಳ ಮುಂದೆ ಹಿಂದಿನ ರಾತ್ರಿಯ ಎಲ್ಲಾ ದೃಶ್ಯಗಳು ಸುಳಿದಾಡಿದವು. ಈಗ ಅವಳಿಗೆ ಅಭಿಮಾನ್ನ ಉದ್ದೇಶದ ಬಗ್ಗೆ ಯಾವುದೇ ಅನುಮಾನವಿರಲಿಲ್ಲ. ಏಕೆಂದರೆ ಯಾರ ತಾಯಿ ಇಷ್ಟು ಒಳ್ಳೆಯ ಸ್ವಭಾವದ ಮಹಿಳೆಯಾಗಿದ್ದಳೋ ಅವಳ ಮಗನೂ ಖಂಡಿತವಾಗಿಯೂ ಹಾಗೆಯೇ ಇರಬೇಕು. ಅತಿಥಿ ಮಹಿಳೆ ಸೌಮ್ಯವಾಗಿ ಹೇಳಿದಳು, ನಾನು ಈಗ ಮತ್ತೆ ನನ್ನ ಮಗನಿಗಾಗಿ ನಿನ್ನನ್ನು ಕೇಳುತ್ತೇನೆ. ನಿನ್ನ ಮುಗ್ಧತೆ ಮತ್ತು ತಾಳ್ಮೆ ನನ್ನನ್ನು ಇನ್ನಷ್ಟು ಪ್ರಭಾವಿಸಿದೆ. ಅಭಿಮಾನ್ ನಿನಗೆ ಮತ್ತು ಮಕ್ಕಳಿಗೆ ಜೀವನದಲ್ಲಿ ಸಂತೋಷವನ್ನು ತುಂಬಬಲ್ಲ. ಅನಾಮಿಕಾ ಮೌನವಾಗಿ ಕೇಳುತ್ತಿದ್ದಳು. ಅವಳ ಹೃದಯ ಹೆದರುತ್ತಿತ್ತು. ಆದರೆ ಮಕ್ಕಳ ಭವಿಷ್ಯವನ್ನು ಯೋಚಿಸಿ ಅವಳು ನಿರ್ಧಾರ ತೆಗೆದುಕೊಂಡಳು. ಅವರು ಅವಳಿಗೆ ಮರುದಿನ ಉತ್ತರ ನೀಡಲು ಕೇಳಿದರು. ಅವಳು ರಾತ್ರಿಯಿಡೀ ಯೋಚಿಸುತ್ತಿದ್ದಳು ಮತ್ತು ನಂತರ ಮರುದಿನ ಅಭಿಮಾನ್ ಅವಳ ಬಳಿಗೆ ಬಂದ ಮತ್ತು ಸೌಮ್ಯವಾಗಿ ಹೇಳಿದ, ನೀನು ಹೌದು ಎಂದರೆ ನಾನು ನನ್ನ ಜೀವನವನ್ನು ನಿನ್ನ ಮತ್ತು ಮಕ್ಕಳ ಹೆಸರಿಗೆ ಮಾಡುತ್ತೇನೆ. ಆದರೆ ನೀನು ಇಲ್ಲವೆಂದರೆ ನಾನು ನಿನ್ನ ಇಚ್ಛೆಯನ್ನು ಗೌರವಿಸುತ್ತೇನೆ. ನಾನು ಎಂದಿಗೂ ತಂದೆಯಾಗಲು ಸಾಧ್ಯವಿಲ್ಲ. ನಿನ್ನ ಮಕ್ಕಳನ್ನು ನನ್ನ ಮಕ್ಕಳು ಎಂದು ಭಾವಿಸಿ ಸಾಕುತ್ತೇನೆ. ನಿನಗೆ ಯಾವುದೇ ಗ್ಯಾರಂಟಿ ಬೇಕಾದರೂ ನಾನು ಕೊಡಲು ಸಿದ್ಧನಿದ್ದೇನೆ. ಆದರೆ ನನಗೆ ಮಕ್ಕಳ ತಂದೆಯಾಗಲು ಬಿಡು ಮತ್ತು ನೀನು ನನ್ನನ್ನು ಮದುವೆಯಾಗಲು ಬಯಸದಿದ್ದರೂ ಈ ಮನೆಯಲ್ಲಿ ಇರಬಹುದು. ನಾನು ಆಗಲೂ ಮಕ್ಕಳ ಬಗ್ಗೆ ಹೀಗೆ ಕಾಳಜಿ ವಹಿಸುತ್ತೇನೆ. ಅನಾಮಿಕಳ ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಕೆಲವು ಕ್ಷಣ ಯೋಚಿಸಿದ ನಂತರ ಅವಳು ಸರಿ ಎಂದು ತಲೆಯಾಡಿಸಿದಳು. ಮತ್ತು ಹೀಗೆ ಅವರೆಲ್ಲರ ಹೊಸ ಜೀವನ ಶುರುವಾಯಿತು. ಅನಾಮಿಕಾ ಬೇಗನೆ ಅಭಿಮಾನ್ ನಿಜವಾಗಿಯೂ ತುಂಬಾ ಒಳ್ಳೆಯ ಮನುಷ್ಯ ಎಂದು ಅರಿತಳು. ಅವನು ಮಕ್ಕಳೊಂದಿಗೆ ಆ ಮಕ್ಕಳು ತನ್ನದೇ ರಕ್ತವೆಂಬಂತೆ ವರ್ತಿಸುತ್ತಿದ್ದ. ಅನಾಮಿಕಳ ಹೃದಯದಲ್ಲಿಯೂ ನಿಧಾನವಾಗಿ ಅಭಿಮಾನ್ಗಾಗಿ ಪ್ರೀತಿ ಜಾಗೃತಗೊಂಡಿತ್ತು. ಈಗ ಅವಳು ಕೇವಲ ತಾಯಿಯಲ್ಲ, ಆದರೆ ಒಬ್ಬ ಪತ್ನಿಯೂ ಆಗಿದ್ದಳು. ಮತ್ತೊಂದೆಡೆ ರಾಗಿಣಿಯ ಜೀವನದಲ್ಲಿ ಕತ್ತಲು ಆವರಿಸಿತು. ಅದೇ ರಾಗಿಣಿ ಅನಾಮಿಕಳನ್ನು ತಳ್ಳಿ ಮನೆಯಿಂದ ಹೊರಹಾಕಿದ್ದಳು. ಒಂದು ದಿನ ಮಾರುಕಟ್ಟೆಯಿಂದ ಹಿಂತಿರುಗುವಾಗ ಅಪಘಾತಕ್ಕೀಡಾದಳು. ಆಕೆಯ ಎರಡು ಕಾಲುಗಳು ಮುರಿದು ಹೋದವು ಮತ್ತು ಅವಳು ಅಂಗವಿಕಲಳಾದಳು. ಅನಾಮಿಕಳಿಗೆ ಈ ಸುದ್ದಿ ಸಿಕ್ಕಾಗ ಅವಳು ಮನಸ್ಸಿನಲ್ಲೇ ಯೋಚಿಸಿದಳು, ದೇವರ ನ್ಯಾಯದಲ್ಲಿ ವಿಳಂಬವಾಗಬಹುದು, ಆದರೆ ಕತ್ತಲು ಶಾಶ್ವತವಾಗಿ ಇರುವುದಿಲ್ಲ. ಅನಾಮಿಕಳ ಅತ್ತೆ ತನ್ನ ಅಂಗವಿಕಲ ಮಗಳನ್ನು ನೋಡಿ ತನ್ನ ಕೃತ್ಯಗಳ ಫಲವನ್ನು ಅನುಭವಿಸುತ್ತಿದ್ದಳು. ಅವಳು ಅನಾಮಿಕಳನ್ನು ಹುಡುಕಲು ತುಂಬಾ ಪ್ರಯತ್ನಿಸಿದಳು. ಆದರೆ ಅನಾಮಿಕಾ ಅವರಿಂದ ದೂರ ಇರುವುದೇ ಸರಿ ಎಂದು ಭಾವಿಸಿದಳು. ಈಗ ಅನಾಮಿಕಳ ಜೀವನವು ನೆಮ್ಮದಿ ಮತ್ತು ಸಂತೋಷದಿಂದ ತುಂಬಿತ್ತು. ಮಕ್ಕಳ ನಗು ಮತ್ತು ಅಭಿಮಾನ್ನ ಪ್ರೀತಿ ಅವಳ ಜಗತ್ತನ್ನು ಬೆಳಗಿಸಿತ್ತು. ಆದ್ದರಿಂದ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಮತ್ತು ನಿಮಗೆ ನಮ್ಮ ಇಂದಿನ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂತಹ ಇನ್ನೊಂದು ಪ್ರೇರಕ ಕಥೆಯೊಂದಿಗೆ ಮತ್ತೆ ಸಿಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.